ದಶಮಾಂಶಗಳ ಗುಣಾಕಾರ. ಒಂದು ದಶಮಾಂಶವನ್ನು ಮತ್ತೊಂದು ದಶಮಾಂಶದಿಂದ ಗುಣಿಸುವುದು ಹೇಗೆ ಎಂದು ಈ ಉದಾಹರಣೆಯ ಮೂಲಕ ನೋಡೋಣ ಬನ್ನಿ. 1.4 ಗುಣಿಸು 0.3ರಿಂದ ಗುಣಾಕಾರ ಮಾಡುವುದು. ದಶಮಾಂಶ ಸಂಖ್ಯೆಗಳನ್ನು ಹೇಗೆ ಗುಣಿಸುವುದು ಎಂದು ನಮಗೆ ತಿಳಿದಿಲ್ಲ. ಆದರೆ ಎರಡು ಭಿನ್ನರಾಶಿಗಳನ್ನು ಹೇಗೆ ಗುಣಿಸುವುದು ಎಂದು ನಮಗೆ ತಿಳಿದಿದೆ. ಹಾಗಾದರೆ ಬನ್ನಿ ಈ ದಶಮಾಂಶಗಳನ್ನು ಭಿನ್ನರಾಶಿಗಳಾಗಿ ಪರಿವರ್ತಿಸೋಣ. ಇಲ್ಲಿ 10ರಲ್ಲಿ 14ನೇ ಭಾಗವನ್ನು 10ರಲ್ಲಿ 3ನೇ ಭಾಗದಿಂದ ಗುಣಾಕಾರ ಮಾಡೋಣ. ಅಂಶಗಳು ಮತ್ತು ಛೇದಗಳನ್ನು ಗುಣಿಸಬಹುದು ಎಂದು ನಮಗೆ ತಿಳಿದಿದೆ. ಆದ್ದರಿಂದ ಗುಣಲಬ್ಧವು 100ರ 42 ಭಾಗ ಆಗಿರುತ್ತದೆ. 100ರ 42 ಭಾಗವನ್ನು ಪುನಃ ದಶಮಾಂಶಕ್ಕೆ ನಾವು ಪರಿವರ್ತಿಸಿದಾಗ ಅದು 0.42 ಎಂದಾಗುತ್ತದೆ. ಉತ್ತರವು 0.42. ಪ್ರತಿ ಬಾರಿಯೂ ನಾವು ಭಿನ್ನರಾಶಿಗೆ ಪರಿವರ್ತಿಸಿ ಗುಣಾಕಾರ ಮಾಡುವ ಅಗತ್ಯವಿಲ್ಲ. ಬದಲಾಗಿ ದಶಮಾಂಶ ಸಂಖ್ಯೆಗಳನ್ನು ಗುಣಿಸಲು ನಾವು ಬಳಸಬಹುದಾದ ಕೆಲವು ಹಂತಗಳನ್ನು ನಾವು ಕಲಿಯಬಹುದು. ಮೊದಲ ಹಂತವೆಂದರೆ ದಶಮಾಂಶ ಬಿಂದುವನ್ನು ನಿರ್ಲಕ್ಷಿಸಿ ಸಾಮಾನ್ಯ ಗುಣಾಕಾರ ಮಾಡುವುದು. ಇದರರ್ಥ ದಶಮಾಂಶ ಬಿಂದು ಇದೆ ಎಂಬುದನ್ನು ಮರೆಯುವುದು. ಮತ್ತು 14ನ್ನು 3ರಿಂದ ಗುಣಿಸಿದಾಗ 14 ಗುಣಿಸು 3 ಸಮ 42 ಆಗಿರುತ್ತದೆ. ಈಗ ಮುಂದಿನ ಹಂತದಲ್ಲಿ ನಾವು ಗುಣಲಬ್ಧದಲ್ಲಿ ದಶಮಾಂಶ ಬಿಂದುವನ್ನು ಹಾಕುತ್ತೇವೆ. ಇದನ್ನು ಹೇಗೆ ಮಾಡಬಹುದು? ನಾವು ಗುಣಿಸುತ್ತಿರುವ ಎರಡು ಸಂಖ್ಯೆಗಳ ದಶಮಾಂಶ ಸ್ಥಳಗಳನ್ನು ಎಣಿಸುತ್ತೇವೆ ಮತ್ತು ಗುಣಲಬ್ಧವು ಒಂದೇ ಸಂಖ್ಯೆಯ ದಶಮಾಂಶ ಸ್ಥಳಗಳನ್ನು ಹೊಂದಿದೆ ಎಂದು ಖಚಿತಪಡಿಸಿಕೊಳ್ಳುತ್ತೇವೆ. ಅಂದರೆ ಈ ಉದಾಹರಣೆಯಲ್ಲಿ ಮೊದಲನೆಯ ಸಂಖ್ಯೆಯಲ್ಲಿ ಒಂದು ದಶಮಾಂಶ ಸ್ಥಾನವಿದೆ ಮತ್ತು ಎರಡನೇ ಸಂಖ್ಯೆಯಲ್ಲಿಯೂ ಕೂಡ ಒಂದೇ ದಶಮಾಂಶ ಸ್ಥಾನವನ್ನು ಹೊಂದಿದೆ. ಇಲ್ಲಿ 1 ಮತ್ತು 1 ಒಟ್ಟು ಎರಡು ದಶಮಾಂಶ ಸ್ಥಾನಗಳನ್ನು ನೀವು ಕಾಣಬಹುದು. ನಿಮ್ಮ ಗುಣಲಬ್ಧವು ಎರಡು ದಶಮಾಂಶ ಸ್ಥಾನಗಳನ್ನು ಹೊಂದಿರಬೇಕು. ಆದ್ದರಿಂದ ನೀವು ಬಲಭಾಗದಿಂದ ಪ್ರಾರಂಭಿಸಿ 2 ಮತ್ತು 4 ಬಿಟ್ಟು ನಂತರ ದಶಮಾಂಶ ಬಿಂದುವನ್ನು ಹಾಕಿ. ಈಗ ನಿಮ್ಮ ಉತ್ತರವು 0.42 ಆಗುತ್ತದೆ. ಇದು ಹೇಗೆ ಕೆಲಸ ಮಾಡುತ್ತದೆ? ನೀವು ದಶಮಾಂಶ ಬಿಂದುವನ್ನು ನಿರ್ಲಕ್ಷಿಸಿದಾಗ ನೀವು ವಾಸ್ತವವಾಗಿ ದಶಮಾಂಶ ಬಿಂದುವನ್ನು ಬಲಕ್ಕೆ ಸರಿಸುತ್ತಿರುವಿರಿ. ಇದರರ್ಥ 1.4ರಲ್ಲಿ ನೀವು ದಶಮಾಂಶವನ್ನು ಬಲಗಡೆ ಸರಿಸಿದಾಗ ಅದು 14 ಆಗುತ್ತದೆ. 0.3ರಲ್ಲೂ ಕೂಡ ನೀವು ಹೀಗೆಯೇ ಮಾಡಿದ್ದೀರಿ. ದಶಮಾಂಶ ಬಿಂದುವನ್ನು ಬಲಕ್ಕೆ ಸರಿಸಿದ್ದೀರಿ ಮತ್ತು ನಿಮಗೆ 3 ಸಿಕ್ಕಿತು.
ಈಗ ಎರಡು ಸಂಖ್ಯೆಗಳನ್ನು ನೀವು ಗುಣಿಸಿದಾಗ ದಶಮಾಂಶವನ್ನು ನೀವು ಎರಡು ಬಾರಿ ಬಲಕ್ಕೆ ಸರಿಸಿದ್ದೀರಿ. ಆದ್ದರಿಂದ ಉತ್ತರದಲ್ಲಿ ನೀವು ಇದನ್ನು ಎರಡು ಬಾರಿ ಎಡಕ್ಕೆ ಸರಿಸಬೇಕು. ಇಲ್ಲಿ ಉತ್ತರವು 42 ಬಂದಿತು. ಇಲ್ಲಿ ಎರಡು ಬಾರಿ ಎಡಕ್ಕೆ ಹೋದರೆ ಉತ್ತರವು 0.42 ಆಗುತ್ತದೆ. ಇದು ಈ ರೀತಿಯಾಗಿ ಕೆಲಸ ಮಾಡುತ್ತದೆ. ಮೊದಲ ಹಂತದಲ್ಲಿ ನೀವು ದಶಮಾಂಶ ಬಿಂದುವನ್ನು ತೆಗೆದುಹಾಕಲು ಬಲಕ್ಕೆ ಚಲಿಸಿದ್ದೀರಿ ಮತ್ತು ಎರಡನೇ ಹಂತದಲ್ಲಿ ನೀವು ದಶಮಾಂಶವನ್ನು ಹಾಕಲು ಅಷ್ಟೇ ಬಾರಿ ಎಡಕ್ಕೆ ಚಲಿಸಿದ್ದೀರಿ. ಬನ್ನಿ, ಇದೇ ಹಂತಗಳನ್ನು ಬಳಸಿಕೊಂಡು ಇನ್ನೂ ಕೆಲವು ಪ್ರಶ್ನೆಗಳನ್ನು ಪರಿಹರಿಸೋಣ. ಮೊದಲನೆಯದು 5.32 ಗುಣಿಸು 1.2. ಮೊದಲಿಗೆ ದಶಮಾಂಶ ಬಿಂದುಗಳನ್ನು ತೆಗೆದುಹಾಕೋಣ. ಈಗ 532ನ್ನು 12ರಿಂದ ಗುಣಿಸೋಣ. 12 ಎರಡರಲ್ಲಿ 24, 4 ಬರೆಯುತ್ತೇವೆ ಮತ್ತು ಎರಡನ್ನು ಮುಂದಕ್ಕೆ ಸಾಗಿಸುತ್ತೇವೆ. 12 ಮೂರರಲ್ಲಿ 36, 36ಕ್ಕೆ ಉಳಿದ ಎರಡನ್ನು ಸೇರಿಸಿ 38. ಇಲ್ಲಿ 8ನ್ನು ಕೆಳಗೆ ಬರೆದು ಮತ್ತು 3ನ್ನು ಮುಂದಕ್ಕೆ ತೆಗೆದುಕೊಳ್ಳುತ್ತೇವೆ. 12 ಐದರಲ್ಲಿ 60, 60ಕ್ಕೆ ಉಳಿದ 3 ಸೇರಿಸಿ 63.
ಗುಣಲಬ್ಧವು 6384.
ನಾವು ಗುಣಿಸಿದ ಸಂಖ್ಯೆಗಳಾದ 5.32ರಲ್ಲಿ 2 ದಶಮಾಂಶ ಸ್ಥಾನ ಹಾಗೂ 1.2ರಲ್ಲಿ 1 ದಶಮಾಂಶ ಸ್ಥಾನವಿದೆ. 2 + 1 ನಮ್ಮ ಉತ್ತರದಲ್ಲಿ 3 ದಶಮಾಂಶ ಸ್ಥಾನವಿರಬೇಕು. ಹಾಗಾಗಿ ನೀವು ಬಲಭಾಗದಿಂದ ಪ್ರಾರಂಭ ಮಾಡಿ 3 ಅಂಕಿಗಳನ್ನು ಬಿಟ್ಟರೆ ಈಗ 4, 8 ಮತ್ತು 3ನ್ನು ಬಿಟ್ಟು ನಂತರ ದಶಮಾಂಶ ಬಿಂದುವನ್ನು ಹಾಕೋಣ. ಆಗ ನಮ್ಮ ಉತ್ತರ 6.384 ಆಗುತ್ತದೆ. ಮುಂದಿನ ಪ್ರಶ್ನೆ 0.602 ಗುಣಾಕಾರ 1.75. ದಶಮಾಂಶ ಬಿಂದುಗಳನ್ನು ತೆಗೆದುಹಾಕಿ. 602ನ್ನು 175ರಿಂದ ಗುಣಾಕಾರ ಮಾಡಬೇಕು. ಮೊದಲು ನಾವು 5ರಿಂದ ಗುಣಿಸುತ್ತೇವೆ. 5 ಎರಡು ಬಾರಿ 10, 0 ಬರೆಯುತ್ತೇವೆ, 1ನ್ನು ಮುಂದಕ್ಕೆ ಒಯ್ಯುತ್ತೇವೆ. 0ಯಿಂದ 5 ಗುಣಿಸಿದರೆ 0, 0ಗೆ 1 ಕೂಡಿದರೆ 1. 6 5 ಬಾರಿ 30, 30ನ್ನು ಬರೆದುಕೊಳ್ಳೋಣ.
ಮುಂದಿನ ಹಂತ 7ರಿಂದ ಗುಣಿಸುವುದು. 7 ಹತ್ತರ ಸ್ಥಾನದಲ್ಲಿದೆ. ಆದ್ದರಿಂದ ನಾವು ಮೊದಲು ಸೊನ್ನೆಯನ್ನು ಬರೆಯುತ್ತೇವೆ ಮತ್ತು ನಂತರ ಗುಣಿಸುತ್ತೇವೆ. 7 2 ಬಾರಿ 14. ನಾವು 4 ಬರೆದು 1 ಮುಂದಕ್ಕೆ ಒಯ್ಯುತ್ತೇವೆ. 0ಯಿಂದ 7 ಗುಣಿಸಿದರೆ 0, 0ಗೆ 1 ಕೂಡಿದರೆ 1. 7 ಬಾರಿ 6 42. ಈಗ ಮುಂದಿನ ಹಂತವೆಂದರೆ 1ರಿಂದ ಗುಣಿಸುವುದು. 1 ನೂರರ ಸ್ಥಾನದಲ್ಲಿದೆ. ಆದ್ದರಿಂದ ನಾವು ಮೊದಲು 2 ಸೊನ್ನೆಗಳನ್ನು ಬರೆಯುತ್ತೇವೆ ಮತ್ತು ನಂತರ ಗುಣಿಸುತ್ತೇವೆ. 1 ಬಾರಿ 602ನ್ನು 1ರಿಂದ ಗುಣಿಸಿದಾಗ 602ಕ್ಕೆ ಸಮ. ಆದ್ದರಿಂದ ನಾವು 602 ಬರೆಯುತ್ತೇವೆ. ಈಗ ಈ ಮೂರೂ ಸಂಖ್ಯೆಗಳನ್ನು ಕೂಡಿಸೋಣ. 0 + 0 + 0 = 0. 1 + 4 = 5. 0 + 1 + 2 = 3. 3 + 2 = 5. 6 + 4 10 ಬರುತ್ತದೆ. ಈಗ ಗುಣಲಬ್ಧದಲ್ಲಿ ದಶಮಾಂಶ ಬಿಂದುವನ್ನು ಹಾಕೋಣ ಬನ್ನಿ. ಮೊದಲ ಸಂಖ್ಯೆಯಲ್ಲಿ 3 ದಶಮಾಂಶ ಸ್ಥಾನಗಳಿವೆ ಮತ್ತು ಎರಡನೇ ಸಂಖ್ಯೆಯಲ್ಲಿ 2 ದಶಮಾಂಶ ಸ್ಥಾನಗಳಿವೆ. ಈ ರೀತಿಯಾಗಿ ನಮ್ಮ ಉತ್ತರದಲ್ಲಿ 5 ದಶಮಾಂಶ ಸ್ಥಾನಗಳಿರಬೇಕು. ಬಲಭಾಗದಿಂದ ಪ್ರಾರಂಭಿಸಿ 5 ಅಂಕಿಗಳನ್ನು ಬಿಟ್ಟು ಬಿಡೋಣ. ಅಂದರೆ 0, 5, 3, 5 ಮತ್ತು 0ಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಹಾಕುತ್ತೇವೆ.
ನಮ್ಮ ಉತ್ತರ 1.05350.